Hi friends, welcome to Kannada moral stories. ಆ ದಿನ ಬೆಳಗಿನ ಜಾವ ಅವನನ್ನು ಗಲ್ಲಿಗೆ ಏರಿಸಬೇಕಾಗಿತ್ತು. ಮರಣದಂಡನೆ ಶಿಕ್ಷೆ ಆದ ಕೈದಿಗೆ ಶಿಕ್ಷೆ ವಿಧಿಸುವ ದಿನವಾಗಿತ್ತು. ಅವನು ಒಬ್ಬ ಕೊಲೆಗಡುಕನಾಗಿದ್ದ. ಅವನಿಗೆ ಜಡ್ಜ್ ಸಾಹೇಬರು ಮರಣದಂಡನೆಯನ್ನು ವಿಧಿಸಿದ್ದರು. ಆ ದಿನ ಅವನಿಗೆ ಶಿಕ್ಷೆ ಆಗುವುದಿತ್ತು. ಅವನನ್ನು ಬೆಳಿಗ್ಗೆಯೇ ಎಬ್ಬಿಸಿ ಸ್ನಾನ ಮಾಡಿ ತಯಾರು ಮಾಡಿಸಿ ಆ ಸ್ಥಳಕ್ಕೆ ಕರೆದುಕೊಂಡು ಬರುತ್ತಿದ್ದರು. ಈಗ ಆ ಜೈಲಿನ ಎಲ್ಲ ಅಧಿಕಾರಿಗಳು ಮೌನವಾಗಿದ್ದರು. ಅಲ್ಲಿರುವ ಕೈದಿಗಳೆಲ್ಲ ತುಂಬಾ ಹೆದರಿಕೊಂಡಿದ್ದರು. ಸ್ವಲ್ಪ ಜನ ಭಯದಿಂದ ಕೂಗುತ್ತಿದ್ದರು. ಆದರೆ ಅರುಣ್ ಮಾತ್ರ ಒಂದು ಮಾತು ಕೂಡ ಮಾತನಾಡಲಿಲ್ಲ. ಅವನು ಮೌನವಾಗಿ ನಡೆಯುತ್ತಿದ್ದ. ಅವನು ತುಂಬಾ ಗಾಂಭೀರ್ಯವಾಗಿ ಮೌನವಾಗಿ ನಡೆಯುತ್ತಿದ್ದ. ಅವನ ಮುಖದಲ್ಲಿ ಒಂದು ಮಂದಹಾಸ ಕೂಡ ಇತ್ತು. ಅವನ ಕಣ್ಣುಗಳಲ್ಲಿ ಯಾವುದೇ ರೀತಿಯ ಭಯ ಎನ್ನುವುದು ಕಾಣಿಸಲಿಲ್ಲ. ಕಣ್ಣ ಮುಂದೆ ಮರಣವಿದ್ದರೂ ಸಹ. ಅಂತಹ ಪರಿಸ್ಥಿತಿಯಲ್ಲಿ ಎಂತಹ ಗೆಟ್ಟಿಗನಾದರೂ ಹೆದರಿಕೊಳ್ಳಲೇಬೇಕು. ಆದರೆ ಇವನು ಮಾತ್ರ ಸ್ವಲ್ಪ ಕೂಡ ಭಯಪಡುತ್ತಿರಲಿಲ್ಲ. ಅದನ್ನು ನೋಡಿದ ಕುಮಾರ್ ಅವರಿಗೆ ತುಂಬಾ ಆಶ್ಚರ್ಯವಾಯಿತು. ಆಗ ಕುಮಾರ್ ಕೇಳುತ್ತಾರೆ, ನೀನು ಏತಕ್ಕಾಗಿ ನಗುತ್ತಿರುವೆ? ನಿನಗೆ ಭಯವಾಗುತ್ತಿಲ್ಲವೇ? ಇದು ನಿನ್ನ ಕೊನೆಯ ದಿನ. ನಿನಗೆ ಈಗ ಶಿಕ್ಷೆಯಾಗುತ್ತದೆ. ನೀನು ಇನ್ನು ಸ್ವಲ್ಪ ಸಮಯದಲ್ಲಿಯೇ ಸತ್ತು ಹೋಗುತ್ತೀಯ. ಆಗ ಅರುಣ್ ಹೇಳುತ್ತಾನೆ, ನನ್ನ ಈ ನಗುವಿಗೆ ಕಾರಣ ನಿಮಗೆ ತಿಳಿದ ಮೇಲೆ ನೀವು ಕೂಡ ತುಂಬಾ ಆಶ್ಚರ್ಯ ಪಡುತ್ತೀರಿ. ಈಗ ಅರುಣನ್ನು ನೇಣು ಹಾಕುವ ಜಾಗದಲ್ಲಿ ನಿಲ್ಲಿಸಲಾಯಿತು. ಅವನು ಈಗ ಕೇಳಿದರು, ನಿನ್ನ ಕೊನೆಯ ಆಸೆ ಏನು? ಅದನ್ನು ನಾವು ನೆರವೇರಿಸುತ್ತೇವೆ ಎಂದು. ಆಗ ಅರುಣ್ ಮನಸ್ಸಿನಲ್ಲಿಯೇ ಅಂದುಕೊಂಡ, ಮರಣ ಶಿಕ್ಷೆ ಆದ ಪ್ರತಿಯೊಬ್ಬ ಕೈದಿಗಳಿಗೆ ಅವರ ಕೊನೆಯ ಆಸೆಯನ್ನು ಕೇಳುತ್ತಾರೆ. ಕೆಲವರು ಒಳ್ಳೆಯ ಊಟವನ್ನು ಮಾಡಬೇಕು, ಇನ್ನು ಕೆಲವರು ನಮ್ಮ ಕುಟುಂಬದವರನ್ನು ಒಂದು ಬಾರಿ ನೋಡಿ ಮಾತನಾಡಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಆದರೆ ಅರುಣ್ ಮಾತ್ರ ಆ ಕೆಲಸ ಮಾಡಲಿಲ್ಲ. ಅವನಿಗೆ ಕೂಡ ಒಂದು ಕುಟುಂಬ ಇತ್ತು. ಆದರೆ ಅವನು ಅವರನ್ನು ಮೀಟ್ ಮಾಡಲು ಆಸೆ ಪಡಲಿಲ್ಲ. ಅವನ ಕೊನೆಯ ಆಸೆಯನ್ನು ಹೇಳಿದಾಗ ಅಲ್ಲಿದ್ದ ಎಲ್ಲರೂ ಆಶ್ಚರ್ಯಪಟ್ಟರು. ಅದೇನೆಂದರೆ, ನಾನು ಸತ್ತ ನಂತರ 3 ತಿಂಗಳು ಬಿಟ್ಟು ನೀವು ನನ್ನ ಸಮಾಧಿಯನ್ನು ಅಗೆದು ನೋಡಬೇಕು. ಅದನ್ನು ಕೇಳಿದ ಎಲ್ಲರೂ ಆಶ್ಚರ್ಯಪಟ್ಟರು. ಆಗ ಕುಮಾರ್ ಹೇಳುತ್ತಾರೆ, ಏತಕ್ಕಾಗಿ ನಾವು ಆ ರೀತಿ ಮಾಡಬೇಕು? ನೀವು ಮೊದಲು ಅಗೆಯಿರಿ, ಆಗ ನಿಮಗೆ ಗೊತ್ತಾಗುತ್ತದೆ ಎಂದು ಹೇಳಿದನು ಅರುಣ್. ಆಗ ಕುಮಾರ್ ಆತನ ಕೊನೆಯ ಆಸೆಯನ್ನು ಅವರ ಫೈಲ್ನಲ್ಲಿ ಎಂಟ್ರಿ ಮಾಡಿಕೊಂಡರು. ಆ ದಿನ ಅವನಿಗೆ ಮರಣದಂಡನೆಯನ್ನು ವಿಧಿಸಿದರು. ಸ್ವಲ್ಪ ಸಮಯದಲ್ಲಿಯೇ ಅವನು ಸತ್ತ ನಂತರ ಅವನ ಶವವನ್ನು ಮನೆಗೆ ಕಳುಹಿಸಿಕೊಡಲಾಯಿತು. ಈ ಘಟನೆ ನಡೆದು ಈಗ ತಿಂಗಳುಗಳು ಕಳೆದು ಹೋಗಿದ್ದವು. ಆದರೆ ಅರುಣನ್ನು ಯಾರೂ ಕೂಡ ಮರೆಯಲು ಸಾಧ್ಯವಾಗಿರಲಿಲ್ಲ. ಯಾಕೆಂದರೆ ಅವನ ಕೊನೆಯ ಆಸೆ ಆ ರೀತಿ ವಿಚಿತ್ರವಾಗಿತ್ತು. ಯಾರಾದರೂ ಅವರು ಸತ್ತ ಮೇಲೆ ನನ್ನ ಸಮಾಧಿಯನ್ನು ಮತ್ತೆ ಓಪನ್ ಮಾಡಿ ನೋಡಿ ಎಂದು ಏತಕ್ಕಾಗಿ ಕೇಳುತ್ತಾರೆ? ಆದರೆ ಆ ವ್ಯಕ್ತಿ ಆ ರೀತಿ ಕೇಳಿದ್ದ. ಆದ್ದರಿಂದ ಆ ಕೆಲಸವನ್ನು ನಾವು ಮಾಡಲೇಬೇಕಾಗಿತ್ತು. ಅದು ಅವನ ಕೊನೆಯ ಆಸೆ. ಅವನ ಸಮಾಧಿಯನ್ನು ತೆಗೆದಾಗ ನಮಗೆ ಏನು ಗೊತ್ತಾಗುತ್ತದೆ ಎಂದು ಅವರು ತುಂಬಾ ಯೋಚಿಸುತ್ತಿದ್ದರು. ಈಗ ಅವನು ಹೇಳಿದ್ದ ಆ ದಿನ ಬಂದಿತ್ತು. ಆಗ ಜೈಲಿನ ಕೆಲವು ಅಧಿಕಾರಿಗಳು ಒಂದು ಟೀಮನ್ನು ಮಾಡಿಕೊಂಡು ಅವರ ಸಮಾಧಿಯ ಬಳಿ ಹೋದರು. ಈಗ ಅವರೆಲ್ಲರೂ ಎಲ್ಲವನ್ನು ರೆಕಾರ್ಡ್ ಮಾಡಲು ಕ್ಯಾಮೆರಾಗಳನ್ನು ಸಹ ತಂದಿಟ್ಟುಕೊಂಡಿದ್ದರು. ಅವನ ಸಮಾಧಿಯಲ್ಲಿ ಏನೇನಿದೆಯೋ ಏನಾಗುತ್ತದೆಯೋ ಎಂದು ತಿಳಿದುಕೊಳ್ಳಬೇಕೆಂಬ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿತ್ತು.
ಅವನು ತಾನು ನಿರ್ದೋಷಿ ಎನ್ನುವುದನ್ನು ನಿರೂಪಿಸಬೇಕು ಎಂದುಕೊಂಡಿದ್ದಾನ. ಆದರೆ ಅದು ಹೇಗೆ ಸಾಧ್ಯ? ಯಾಕೆಂದರೆ ಅವನೇ ಸ್ವತಃ ಅವನು ಮಾಡಿದ್ದಂತಹ ತಪ್ಪನ್ನು ಒಪ್ಪಿಕೊಂಡಿದ್ದ. ನಾನೇ ಸಾಯಿಸಿದೆ, ಆದ್ದರಿಂದಲೇ ನನಗೆ ನೀವು ಶಿಕ್ಷೆಯನ್ನು ಕೊಡಿ ಎಂದು ಕೇಳಿದ್ದ. ಕುಮಾರ್ ಅವರು ತುಂಬಾ ಯೋಚಿಸುತ್ತಿದ್ದರು. ಸಮಾಧಿಯನ್ನು ಅಗೆಯುತ್ತಿರಬೇಕಾದರೆ ಆ ಊರಿನ ಕೆಲವರು ಬಂದು, ನೀವು ಏನು ಮಾಡುತ್ತಿದ್ದೀರಾ ಇಲ್ಲಿ ಎಂದು ಕೇಳಿದರು. ಒಂದು ಸಾರಿ ಮಣ್ಣು ಮಾಡಿದ ಮೇಲೆ ಮತ್ತೆ ಆ ಸಮಾಧಿಯನ್ನು ತೆಗೆಯುವುದು ಅತಿ ದೊಡ್ಡ ತಪ್ಪು. ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ನಿಮ್ಮ ಬಳಿ ಪರ್ಮಿಷನ್ ಇದೆಯಾ ಈ ಕೆಲಸವನ್ನು ಮಾಡಲು? ನೀವು ಈ ರೀತಿಯಾದಂತಹ ಕೆಲಸವನ್ನು ಏತಕ್ಕಾಗಿ ಮಾಡುತ್ತಿದ್ದೀರಾ ಎಂದು ವಿಧ ವಿಧವಾಗಿ ಎಲ್ಲರೂ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕುತ್ತಿದ್ದರು. ಆಗ ಕುಮಾರ್ ಅವರು ಹೇಳುತ್ತಾರೆ, ನಾವು ಪೊಲೀಸರು, ಜೈಲಿನಿಂದ ಬಂದಿದ್ದೇವೆ, ನಮಗೆ ಅನುಮತಿ ಇದೆ. ಅರುಣ್ನ ಕೊನೆಯ ಆಸೆ ಕೂಡ ಇದೇ ಆಗಿತ್ತು ಎಂದು ಹೇಳಿದರು. ಆದ್ದರಿಂದಲೇ ಅವನ ಕೊನೆಯ ಆಸೆಯನ್ನು ನೆರವೇರಿಸಲು ನಾವು ಈ ಕೆಲಸ ಮಾಡುತ್ತಿದ್ದೇವೆ ಎಂದಾಗ ಆಗ ಸುತ್ತಲೂ ಬಂದಿದ್ದ ಎಲ್ಲ ಜನರು ಸೈಲೆಂಟ್ ಆಗಿ ನಿಂತುಕೊಂಡರು. ಅವರೆಲ್ಲರಿಗೂ ಈಗ ತುಂಬಾ ಕುತೂಹಲ. ಅಲ್ಲಿ ನಡೆಯುತ್ತಿದ್ದೆಲ್ಲವನ್ನು ಅವರು ತುಂಬಾ ಕುತೂಹಲದಿಂದ ವೀಕ್ಷಿಸುತ್ತಿದ್ದರು. ಅವರೆಲ್ಲರೂ ತುಂಬಾ ಆತುರವಾಗಿ ಕಾಯುತ್ತಿದ್ದರು, ಅಲ್ಲಿಂದ ನೋಡಲು ಏನು ಸಿಗುತ್ತದೆಯೋ ಎಂದು. 3 ತಿಂಗಳ ನಂತರ ಸಮಾಧಿಯನ್ನು ತೆಗೆದಾಗ ಅಲ್ಲಿ ತುಂಬಾ ಕೆಟ್ಟ ವಾಸನೆ ಇರುತ್ತದೆ. ಆದರೆ ಇವನ ಸಮಾಧಿ ಅಗೆಯುತ್ತಿರಬೇಕಾದರೆ ಅಲ್ಲಿಂದ ಒಂದು ಚೂರು ಕೂಡ ವಾಸನೆ ಬರುತ್ತಿಲ್ಲ. ಅಲ್ಲಿದ್ದ ಜನರೆಲ್ಲರೂ ತುಂಬಾ ಆಶ್ಚರ್ಯಪಟ್ಟರು. ಕುಮಾರ್ಗೆ ಕೂಡ ಅನ್ನಿಸುತ್ತಿತ್ತು, ಇವನೇನಾದರೂ ದಿವ್ಯ ಶಕ್ತಿಗಳನ್ನು ಹೊಂದಿದ್ದಾನ, ಇವನೇನಾದರೂ ಉತ್ತಮ ಪುರುಷನ ಎಂದು. ಇಲ್ಲವಲ್ಲ, ಇವನು ಜೈಲಿನಲ್ಲಿ ಇದ್ದಾಗ ಸಾಧಾರಣ ಮನುಷ್ಯನೇ ಅಲ್ಲವೇ? ಅವನು ಒಮ್ಮೆ ಕೂಡ ಜೈಲಿನಲ್ಲಿ ದೇವರನ್ನು ನೆನೆಸಿಕೊಂಡಿದ್ದೇ ಇಲ್ಲ. ಅವನು ಆ ಜೈಲಿನಲ್ಲಿ ಇದ್ದಷ್ಟು ದಿನ ಯಾವುದೇ ಪೂಜೆಯಾಗಲಿ ಪ್ರಾರ್ಥನೆ ಮಾಡಿದ್ದಾಗಲಿ ಇಲ್ಲವೇ ಇಲ್ಲ. ದೇವಸ್ಥಾನಕ್ಕೆ ಹೋಗಿದ್ದನ್ನು ನಾನು ಒಂದು ದಿನ ಕೂಡ ನೋಡಲಿಲ್ಲ. ಈಗ ಅವರು 3 ಅಡಿ ಆಳಕ್ಕೆ ಅಗೆದಿದ್ದಾಗಿತ್ತು. ಆದರೆ ಅವನ ಶವ ಎಲ್ಲೂ ಕಾಣಿಸಲಿಲ್ಲ. ಈಗ ಎಲ್ಲರಿಗೂ ತುಂಬಾ ಆಶ್ಚರ್ಯವಾಗಿತ್ತು. ನೀವು ಅಗೆಯುತ್ತೀರಿ ಇನ್ನು ಸ್ವಲ್ಪ ಎಂದು ಕುಮಾರ್ ಹೇಳಿ ಅವರು ತಕ್ಷಣ ಅರುಣ್ ಅವರ ಮನೆಯನ್ನು ಹುಡುಕಿಕೊಂಡು ಹೋಗುತ್ತಾರೆ. ಅವರ ಮನೆಯನ್ನು ಹುಡುಕುವುದು ಆತನಿಗೆ ಸ್ವಲ್ಪ ಕಷ್ಟವಾಗಿತ್ತು. ಆದರೆ ಕೊನೆಗೂ ಅವರ ಮನೆ ಸಿಕ್ಕಿತ್ತು. ಅವರ ಮನೆ ತುಂಬಾ ಚಿಕ್ಕದು. ಆ ಮನೆ ತುಂಬಾ ಹಳೆಯದು ಕೂಡ ಆಗಿತ್ತು. ಈಗ ಕುಮಾರ್ ಆ ಮನೆಯ ಬಾಗಿಲನ್ನು ತಟ್ಟುತ್ತಾರೆ. ಒಳಗಿನಿಂದ ಒಬ್ಬ ವಯಸ್ಸಾದಂಥ ಮಹಿಳೆ ಯಾರಪ್ಪ ಎಂದು ಕೇಳುತ್ತಾರೆ. ಈಗ ಕುಮಾರ್ ಏನು ಹೇಳಬೇಕೆಂದು ಯೋಚಿಸುತ್ತಿದ್ದ. ಅಷ್ಟರಲ್ಲಿಯೇ ಆ ಮಹಿಳೆ ಒಳಗೆ ಬನ್ನಿ, ಕುಳಿತುಕೊಳ್ಳಿ ಎಂದರು. ಈಗ ಕುಮಾರ್ ಒಳ ಹೋಗಿ ಕುಳಿತುಕೊಂಡರು. ನೀವು ಯಾರು, ನಿಮಗೆ ಏನಾಗಬೇಕಿತ್ತು ಎಂದು ಕೇಳಿದರು ಅರುಣ್ ಅವರ ತಾಯಿ. ನನ್ನ ಹೆಸರು ಕುಮಾರ್, ನಾನು ನಿಮ್ಮ ಮಗನ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೇನೆ. ಆಗ ಆ ತಾಯಿ ಸ್ವಲ್ಪ ಸಮಯ ಸೈಲೆಂಟ್ ಆಗಿದ್ದರು. ನಂತರ ಆಕೆ ಕಣ್ಣೀರಿನಿಂದ ಹೇಳಿದರು, ಇಷ್ಟು ತಿಂಗಳ ನಂತರ ಯಾರೋ ಒಬ್ಬರು ನನ್ನ ಮಗನನ್ನು ಹುಡುಕಿಕೊಂಡು ಬಂದಿದ್ದಾರೆ, ನನ್ನ ಮಗನ ಬಗ್ಗೆ ತಿಳಿದುಕೊಳ್ಳಬೇಕೆಂದು. ಇಷ್ಟು ದಿನ ಎಲ್ಲರೂ ನಿನ್ನ ಮಗ ಒಬ್ಬ ಕೊಲೆಗಾರ ಎಂದು ಮಾತನಾಡುತ್ತಿದ್ದರು ಎಂದು ಆ ತಾಯಿ ಕಣ್ಣೀರು ಹಾಕಿದಳು. ಆ ಮನೆಯಲ್ಲಿಂದ ಒಬ್ಬ ಮಹಿಳೆ ಕೂಡ ಅಲ್ಲಿಗೆ ಬಂದಳು. ಆಕೆ ಸುಮಾರು ಒಂದು 20 ವರ್ಷ ವಯಸ್ಸಿರಬಹುದು. ಆಕೆಯ ಜೊತೆ ಒಂದು ಸಣ್ಣ ಮಗು ಕೂಡ ಇತ್ತು. ಈಗ ಅರುಣ್ ಅವರ ತಾಯಿ ಆಕೆಯನ್ನು ತೋರಿಸಿ, ಇವಳು ನನ್ನ ಸೊಸೆ, ಅರುಣ್ ಅವರ ಹೆಂಡತಿ ಸುಧಾ ಎಂದು ಪರಿಚಯ ಮಾಡಿಸುತ್ತಾರೆ.
ಕುಮಾರ್ ಹೇಳುತ್ತಾರೆ, ನಿಮ್ಮ ಮಗನ ಬಗ್ಗೆ ನಾನು ಪೂರ್ತಿ ವಿವರವನ್ನು ತಿಳಿದುಕೊಳ್ಳಬೇಕು, ದಯವಿಟ್ಟು ನನಗೆ ತಿಳಿಸಿಕೊಡಿ. ಆಗ ಆ ತಾಯಿ ಹೇಳುತ್ತಾರೆ, ನನ್ನ ಮಗ ತುಂಬಾ ಒಳ್ಳೆಯವನು, ಅವನಿಗೆ ತುಂಬಾ ಬುದ್ಧಿ ಜಾಸ್ತಿ, ಅವನು ತುಂಬಾ ದೈವಭಕ್ತ ಮತ್ತು ಒಳ್ಳೆಯ ಈಜುಗಾರ, ಒಳ್ಳೆಯ ಯೋಗಪಟು ಕೂಡ ಆಗಿದ್ದ. ಅವನು ತನ್ನ ಕೆಲಸವನ್ನು ತುಂಬಾ ಅಚ್ಚುಕಟ್ಟಾಗಿ ತುಂಬಾ ನೀಟಾಗಿ ಮಾಡುತ್ತಿದ್ದ. ಅವನಿಗೆ ಅತಿಯಾಸೆ ಎನ್ನುವುದೇ ಇರಲಿಲ್ಲ. ಅವನು ವಿದ್ಯೆಯಲ್ಲಿ ಕೂಡ ತುಂಬಾ ಮುಂದೆ ಇದ್ದ. ಆದರೆ ಅವರ ತಂದೆ ತೀರಿಕೊಂಡ ನಂತರ ನಮ್ಮ ಮನೆಯ ಪರಿಸ್ಥಿತಿಗಾಗಿ ಅವನು ಮುಂದೆ ಓದಲಿಲ್ಲ. ಅವನು ಕೂಲಿ ಕೆಲಸ ಮಾಡಲು ಹೋಗುತ್ತಿದ್ದ. ಅವನು ಗಾರೆ ಕೆಲಸ ಮಾಡಿ ಮನೆ ಕಟ್ಟುವುದನ್ನು ಸಹ ಕಲಿತುಕೊಂಡ. ಯಾವ ಕೆಲಸವಾದರೂ ಸರಿ, ಅವನು ಒಂದು ಬಾರಿ ನೋಡಿದ ತಕ್ಷಣ ಅದನ್ನು ಕಲಿಯುತ್ತಿದ್ದ. ನನ್ನ ಮಗ ಇದ್ದಿದ್ದರಲ್ಲಿಯೇ ತೃಪ್ತಿ ಪಡುವಂತವನು. ಅವನು ಬೇರೆಯವರಿಗೂ ಕೂಡ ಸಹಾಯ ಮಾಡುತ್ತಿದ್ದ. ಯಾರಿಗಾದರೂ ಹಶುವಿನಿಂದ ಬಂದರೆ ಅವರಿಗೆ ಊಟ ಹಾಕುತ್ತಿದ್ದ, ಇಲ್ಲ ಎಂದು ಹೇಳುತ್ತಿರಲಿಲ್ಲ. ನಮ್ಮ ಬಳಿ ಸ್ವಲ್ಪ ಕಡಿಮೆ ಇದ್ದರೂ ಸಹ ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ಅವನು ಮುಂದೆ ಇದ್ದ. ಅವನಿಗೆ 23 ವರ್ಷಕ್ಕೆಲ್ಲ ನಾವು ಮದುವೆ ಮಾಡಿದೆವು. ನಂತರ ಅವನಿಗೆ ಒಂದು ಮಗು ಕೂಡ ಆಯಿತು. ಅವನು ನಮಗಾಗಿ ಒಂದು ಮನೆಯನ್ನು ಕಟ್ಟಬೇಕು ಅಂದುಕೊಳ್ಳುತ್ತಿದ್ದ. ಅವನು ಕಡಿಮೆ ಜಾಗದಲ್ಲಿಯೇ ಸುಂದರವಾಗಿ ಮನೆ ಕಟ್ಟಬೇಕೆಂದು ತುಂಬಾ ಆಲೋಚಿಸುತ್ತಿದ್ದ. ಅವನ ಈ ಆಲೋಚನೆ ಸಕ್ಸಸ್ ಆದರೆ ಅವನಿಗೆ ಒಳ್ಳೆಯ ಯಶಸ್ಸು ಸಿಗುತ್ತದೆ ಎನ್ನುವುದು ಅವನ ಆಸೆಯಾಗಿತ್ತು. ನನ್ನ ಈ ಆಲೋಚನೆ ಯಶಸ್ವಿಯಾದರೆ ನಮ್ಮ ಜೀವನವೇ ಬದಲಾಗಿ ಹೋಗುತ್ತದೆ ಎಂದು ಅವನು ಹೇಳಿಕೊಳ್ಳುತ್ತಿದ್ದ. ಆದರೆ ಒಂದು ವರ್ಷದ ಮುಂಚೆ ನನಗೆ ತುಂಬಾ ಹುಷಾರಿಲ್ಲದೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಬೇಕಾಗಿ ಬಂತು. ಆಗ ಸ್ವಲ್ಪ ಸಾಲ ಮಾಡಬೇಕಾಗಿ ಕೂಡ ಬಂತು. ಸಾಲ ಕೊಟ್ಟವರು ನಾನು ಹಾಸ್ಪಿಟಲ್ನಿಂದ ಮನೆಗೆ ಬಂದ ತಕ್ಷಣ ನಮ್ಮ ಸಾಲವನ್ನು ಪಾವತಿ ಮಾಡಬೇಕೆಂದು ಒತ್ತಡ ಹಾಕುತ್ತಿದ್ದರು. ಇಷ್ಟು ಕಡಿಮೆ ಸಮಯದಲ್ಲಿ ನಾವು ಸಾಲ ಮರುಪಾವತಿ ಮಾಡುವುದು ಹೇಗೆ ಸಾಧ್ಯ? ನಮ್ಮ ಬಳಿ ಅಷ್ಟೊಂದು ದುಡ್ಡು ಇರಲಿಲ್ಲ. ನಮ್ಮ ಬಳಿ ಅಷ್ಟು ದುಡ್ಡು ಇದ್ದಿದ್ದರೆ ನಾವು ಸಾಲವನ್ನು ಏತಕ್ಕಾಗಿ ಮಾಡುತ್ತಿದ್ದೆವು? ಆಗ ಅವರು ಹೇಳಿದರು, ನೀವು ಈಗಲೇ ದುಡ್ಡು ಕೊಡಿ, ಇಲ್ಲದಿದ್ದರೆ ಈ ಮನೆಯನ್ನು ನಮಗೆ ಬರೆದುಕೊಡಿ ಎಂದು. ಆದರೆ ಎಷ್ಟೋ ಕಷ್ಟಪಟ್ಟು ಕಟ್ಟಿಕೊಂಡಿದ್ದ ಮನೆ ಇದು, ನಮ್ಮ ಯಜಮಾನರು ಬಾಳು ಬದುಕಿದ ಮನೆ ಇದು. ಇದನ್ನು ನಾವು ಅವರಿಗೆ ಹೇಗೆ ಕೊಡಲು ಸಾಧ್ಯ? ನಾವು ಅವನಿಗೆ ಕೊಡಬೇಕಾದದ್ದು ಕೇವಲ 50,000 ರೂಪಾಯಿ. ಆದರೆ ಅವನು ನಮ್ಮ ಈ 15 ಲಕ್ಷ ಬೆಲೆ ಬಾಳುವ ಮನೆಯನ್ನು ಕೇಳುತ್ತಿದ್ದ. ದುಡ್ಡಿನ ಮಾತಿಗಿಂತ ಇದು ಅವರ ತಂದೆಯ ಕೊನೆಯ ಗುರುತಾಗಿತ್ತು. ಇದು ಅನ್ಯಾಯವಲ್ಲವೇ? ಇದೇ ಮಾತಿಗೆ ನಮಗೂ ಅವರಿಗೂ ತುಂಬಾ ಗಲಾಟೆಗಳು ನಡೆಯುತ್ತಿದ್ದವು. ಒಂದು ದಿನ ಅವನು ಸಾಲ ಕೇಳಲು ನಮ್ಮ ಮನೆಗೆ ಬಂದಿದ್ದ. ಆ ಸಮಯದಲ್ಲಿ ನಾನು ಮತ್ತು ನನ್ನ ಮಗ ಮನೆಯಲ್ಲಿರಲಿಲ್ಲ. ನಾವು ಹಾಸ್ಪಿಟಲ್ಗೆ ಹೋಗಿದ್ದೆವು. ಆಗ ನನ್ನ ಸೊಸೆ ಒಬ್ಬಳೇ ಮನೆಯಲ್ಲಿದ್ದಳು. ಅಂತಹ ಸಮಯದಲ್ಲಿ ಅವನು ಮನೆಗೆ ಬಂದಿದ್ದ. ಅವನು ಜೋರಾಗಿ ಬಾಗಿಲು ತುಳಿಯುತ್ತಿದ್ದ. ಅದನ್ನು ನೋಡಿ ನನ್ನ ಸೊಸೆಗೆ ತುಂಬಾ ಗಾಬರಿಯಾಗಿತ್ತು. ಅವಳು ಹೆದರಿಕೊಂಡು ಬಾಗಿಲು ತೆಗೆಯಲಿಲ್ಲ. ಆಗ ಅವನು ಬಾಗಿಲನ್ನು ಹೊಡೆದು ಮನೆಯೊಳಗೆ ಬಂದಿದ್ದ. ಅವನು ನನ್ನ ಸೊಸೆಯ ಬಳಿ ತಪ್ಪಾಗಿ ನಡೆದುಕೊಂಡಿದ್ದ. ಅವಳನ್ನು ಅತ್ಯಾಚಾರ ಮಾಡಲು ಪ್ರಯತ್ನಪಟ್ಟಿದ್ದ.
ರಾತ್ರಿ ನಾವು ಮನೆಗೆ ಬಂದಾಗ ಬಾಗಿಲು ಮುರಿಯಲ್ಪಟ್ಟಿತ್ತು. ಮನೆಯಲ್ಲಿರುವ ಸಾಮಾನುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದ್ದವು. ಆಗ ನನ್ನ ಸೊಸೆ ಅಳುತ್ತಾ ನಮ್ಮ ಬಳಿ ಬಂದು ನಡೆದ ಎಲ್ಲ ಘಟನೆಯನ್ನು ನಮಗೆ ಹೇಳಿದಳು. ಅವನು ನನ್ನ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನಪಟ್ಟ. ಅವನು ನನ್ನನ್ನು ಹೆದರಿಸಿದನು. ನೀವು ಒಂದು ವಾರದೊಳಗೆ ದುಡ್ಡು ಕೊಡಲಿಲ್ಲ ಎಂದರೆ ನಿನ್ನನ್ನು ಎತ್ತಿಕೊಂಡು ಹೋಗುತ್ತೇನೆ ಎಂದು ಅವನು ಹೆದರಿಸಿದ. ಅದನ್ನು ಕೇಳಿದ ಅರುಣ್ಗೆ ಈಗ ತುಂಬಾ ಕೋಪ ಬಂದಿತ್ತು. ನಾವು ಅವನನ್ನು ತಡೆಯಲು ಎಷ್ಟೋ ಪ್ರಯತ್ನ ಪಟ್ಟೆವು, ಆದರೆ ಅವನು ನಿಲ್ಲಲೇ ಇಲ್ಲ. ಅವನು ಆ ವ್ಯಕ್ತಿಯ ಬಳಿ ಗಲಾಟೆ ಮಾಡಲು ಹೋಗಿದ್ದ. ಆ ಗಲಾಟೆಯಲ್ಲಿಯೇ ಸಾಲ ಕೊಟ್ಟಿದ್ದ ಆ ವ್ಯಕ್ತಿ ಮರಣ ಹೊಂದಿದ. ಆದ್ದರಿಂದಲೇ ನನ್ನ ಮಗನಿಗೆ ಗಲ್ಲು ಶಿಕ್ಷೆ ವಿಧಿಸಲ್ಪಟ್ಟಿತ್ತು ಎಂದು ಆ ತಾಯಿ ಕಣ್ಣೀರಿನಿಂದ ಹೇಳಿದಳು. ಅವನು ಜೈಲಿಗೆ ಹೋಗುವಾಗ ಕೂಡ, ಅಮ್ಮ ನೀವೇನೂ ಭಯಪಡಬೇಡಿ, ನೀವು ದುಃಖ ಪಡಬೇಡಿ ಎಂದು ಹೇಳುತ್ತಿದ್ದ. ಅವನಿಗೆ ಮರಣದಂಡನೆಯ ಶಿಕ್ಷೆ ಬೀಳುತ್ತದೆ ಎಂದು ನಾವು ಕನಸಿನಲ್ಲಿಯೂ ಕೂಡ ನೆನೆಸಿಕೊಂಡಿರಲಿಲ್ಲ. ನಾವು ಆಗಾಗ ಅವನನ್ನು ನೋಡಲು ಜೈಲಿಗೆ ಬರುತ್ತಿದ್ದೆವು. ಆಗ ಕೂಡ ಅವನು ಹೇಳುತ್ತಿದ್ದ, ನೀವು ಧೈರ್ಯವಾಗಿರಿ, ಎಲ್ಲವೂ ಸರಿ ಹೋಗುತ್ತದೆ ಎಂದು. ಅವನು ನಮಗೆ ಧೈರ್ಯವನ್ನು ಹೇಳುತ್ತಿದ್ದ. ಆದರೆ ಈಗ ನಮಗೆ ನಮ್ಮ ಮಗ ಇಲ್ಲದ ಹಾಗೆ ಆಗಿದ್ದಾನೆ ಎಂದು ಆ ತಾಯಿ ಹೇಳುತ್ತಿದ್ದ ಹಾಗೆ ಆಕೆಯ ಕಣ್ಣಿಂದ ನೀರು ಸುರಿಯಲಾರಂಭಿಸಿತು. ಆಗ ಕುಮಾರ್ ಹೇಳುತ್ತಾನೆ, ಅಮ್ಮ, ನಾನು ಒಬ್ಬ ಜೈಲಿನ ಅಧಿಕಾರಿ. ನಿಮ್ಮ ಮಗನ ಕೊನೆಯ ಆಸೆಯಂತೆ ಅವನ ಸಮಾಧಿಯನ್ನು ಅಗೆಯಲು ಬಂದಿರುವೆನು. ಅದಕ್ಕಾಗಿಯೇ ಅವನ ಸಮಾಧಿಯನ್ನು ಅಗೆಸುತ್ತಿದ್ದೇನೆ. ಹೌದಾ, ನೀವು ಈಗ ನನ್ನ ಮಗನ ಸಮಾಧಿಯನ್ನು ಅಗೆಯುತ್ತಿದ್ದೀರಾ ಎಂದು ಆ ತಾಯಿ ತುಂಬಾ ಆಶ್ಚರ್ಯವಾಗಿ ಕೇಳಿದಳು. ಆಗ ಕುಮಾರ್ ಕೂಡ ಹೇಳುತ್ತಾರೆ, ಹೌದು, ನಿಮ್ಮ ಮಗನೇ ಆ ಅನುಮತಿಯನ್ನು ನಮಗೆ ಕೊಟ್ಟಿರುವುದು. ಆದರೆ ನಿಮಗೆ ಎಲ್ಲ ವಿಷಯವನ್ನು ಈಗಲೇ ಹೇಳಲು ಸಾಧ್ಯವಿಲ್ಲ. ನಂತರ ಅವರ ತಾಯಿಯನ್ನು ಕೇಳಿದ, ಅಮ್ಮ, ನಿಮ್ಮ ಮಗನ ಡೈರಿ ನನಗೆ ಕೊಡಲು ಸಾಧ್ಯವೇ ಎಂದು. ಆಗ ಆ ತಾಯಿ ತುಂಬಾ ಆಶ್ಚರ್ಯದಿಂದ ಕುಮಾರ್ ಅವರನ್ನೇ ದಿಟ್ಟಿಸಿ ನೋಡಿದಳು. ಯಾಕೆಂದರೆ ಆಕೆಗೆ ಅವರ ಮಗನ ಕೊನೆಯ ನೆನಪುಗಳು ಎಂದು ಕೇವಲ ಕೆಲವೇ ವಸ್ತುಗಳು ಮಾತ್ರ ಮಿಕ್ಕಿದ್ದವು. ಆದರೆ ಕುಮಾರೊಬ್ಬ ಪೊಲೀಸ್ ಆಫೀಸರ್ ಆಗಿದ್ದರು. ಆದ್ದರಿಂದಲೇ ಆಕೆ ಅವನ ಡೈರಿಯನ್ನು ಅವರಿಗೆ ತೋರಿಸಿದರು. ಅವನು ಆ ಡೈರಿಯನ್ನು ತೆಗೆದುಕೊಂಡು, ಅಮ್ಮ, ನಾನು ಇದನ್ನು ಸ್ವಲ್ಪ ಸಮಯದ ನಂತರ ನಿಮಗೆ ಹಿಂದಿರುಗಿಸುತ್ತೇನೆ, ನೀವು ಧೈರ್ಯವಾಗಿರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಂತರ ಅವನು ಆ ಸಮಾಧಿಯ ಬಳಿ ಬಂದಿದ್ದ. ಅಲ್ಲಿದ್ದ ಜನ ಸುಮ್ಮನೆ ಕುಳಿತಿದ್ದರು. ಅವನು ಬಂದು ಕೇಳುತ್ತಾನೆ, ಏನಾಯಿತು, ಯಾಕೆ ಸುಮ್ಮನೆ ಕುಳಿತಿದ್ದೀರಾ, ಅಗಿಯಲಿಲ್ಲವಾ ಎಂದು. ಆಗ ಅವರು, ಸಾರ್, ನಾವು ಎಷ್ಟು ಅಗೆದ್ರೂ ಅಲ್ಲಿ ಏನೂ ಸಿಗ್ತಾ ಇಲ್ಲ ಸರ್, ಅಲ್ಲಿ ಕೇವಲ ಮಣ್ಣು ಮಾತ್ರ ಇದೆ ಎಂದು ಹೇಳಿದರು. ನೀವು ಇನ್ನೂ ಸ್ವಲ್ಪ ಅಗೀರಿ ಸಾರ್, ಈಗಾಗಲೇ 5 ಅಡಿ ಅಗೆದಿದ್ದೇವೆ. ಏ ಪರವಾಗಿಲ್ಲ ಬಿಡಪ್ಪ, ಇನ್ನೂ ಸ್ವಲ್ಪ ಅಗಿ. ಈ ಮಾತನ್ನು ಕೇಳಿದ ಜನರೆಲ್ಲ ತುಂಬಾ ಆಶ್ಚರ್ಯಪಟ್ಟರು. ಸ್ವಲ್ಪ ಸಮಯದ ನಂತರ ಈಗ ಕುಮಾರ್ ಹೇಳುತ್ತಾರೆ, ಈ ಸಮಾಧಿಯನ್ನು ಮೊದಲ ಬಾರಿ ಅಗೆದ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ಅವನಿಂದಲೂ ಸಹಾಯ ಪಡೆಯಿರಿ ಎಂದು. ಅವರೆಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಈಗ ಆತನನ್ನು ಹುಡುಕಲು ಶುರು ಮಾಡಿದರು. ಈಗ ಅವನು ಸಿಕ್ಕಿದ್ದ. ಅವನನ್ನು ಕರೆ ತಂದಿದ್ದರು. ಆ ಸಮಾಧಿಯನ್ನು ಅಗೆದ ವ್ಯಕ್ತಿ ಅಲ್ಲಿಗೆ ಬಂದ. ಅಲ್ಲಿದ್ದ ಪರಿಸ್ಥಿತಿಯನ್ನು ನೋಡಿ ಅವನಿಗೆ ತುಂಬಾ ಭಯವಾಗಿತ್ತು. ಅವನ ಮುಖದಲ್ಲಿ ಭಯ ಸ್ಪಷ್ಟವಾಗಿ ಕಾಣುತ್ತಿತ್ತು.
ಆಗ ಕುಮಾರ್ ಕೇಳಿದರು, ನಿನಗೆ ಅರುಣ್ ಗೊತ್ತಾ ಎಂದು. ಆ ಪ್ರಶ್ನೆಯನ್ನು ಕೇಳಿದ ಸುಮನ್ಗೆ ತುಂಬಾ ಗಾಬರಿಯಾಯಿತು. ನಂತರ ಅವನು ನಿಧಾನವಾಗಿ, ಹೌದು ಸರ್, ನನಗೆ ಅರುಣ್ ಚೆನ್ನಾಗಿ ಗೊತ್ತು, ನಾನು ಅವನು ಇಬ್ಬರು ಫ್ರೆಂಡ್ಸ್. ಆಗ ಕುಮಾರ್ ಹೇಳುತ್ತಾರೆ, ಓಹೋ, ಅದಕ್ಕಾಗಿಯೇ ನೀನು ಈ ರೀತಿ ಕೆಲಸ ಮಾಡಿದ್ದೀಯಾ? ಆಗ ಸುಮನ್ ಹೇಳಿದ, ಸರ್, ನನಗೇನೂ ಗೊತ್ತಿಲ್ಲ ಸರ್, ನಡೆದ ಎಲ್ಲವೂ ಅರುಣ್ನ ಪ್ಲಾನೇ ಆಗಿತ್ತು, ನಾನು ಕೇವಲ ಅವನಿಗೆ ಸಹಾಯ ಮಾಡಿದೆ ಅಷ್ಟೇ. ಆಗ ಕುಮಾರ್ ಹೇಳುತ್ತಾನೆ, ಒಬ್ಬ ಅಪರಾಧಿಗೆ ಸಹಾಯ ಮಾಡುವುದೆಂದರೆ ಅದು ಕೂಡ ಅಪರಾಧವೇ. ಆಗ ಸುಮನ್ ಹೇಳುತ್ತಾನೆ, ಸರ್, ನನಗೆಲ್ಲ ಗೊತ್ತು ಸರ್, ಆದರೆ ನೀವು ನನ್ನನ್ನು ಈಗ ಏನೂ ಮಾಡಲು ಸಾಧ್ಯವಿಲ್ಲ. ವಿಷಯವೇನೆಂದರೆ ಅರುಣ್ನ ಸಮಾಧಿ ಅಗೆದಾಗ ಎಷ್ಟು ಅಗೆದರೂ ಆ ಸಮಾಧಿಯಲ್ಲಿ ಏನೂ ಸಿಗಲಿಲ್ಲ. ಆ ಸಮಾಧಿ ಪೂರ್ತಿ ಖಾಲಿಯಾಗಿತ್ತು. ಅದಕ್ಕಾಗಿಯೇ ಆ ಸಮಾಧಿಯಿಂದ ಯಾವುದೇ ಕೆಟ್ಟ ವಾಸನೆ ಬಂದಿರಲಿಲ್ಲ. ಅಲ್ಲಿ ವ್ಯಕ್ತಿಯ ಶವದ ಯಾವ ಸೂಚನೆಯೂ ಸಿಕ್ಕಿರಲಿಲ್ಲ. ನಿಜ ಹೇಳಬೇಕೆಂದರೆ ಅಲ್ಲಿ ಅವನ ಶವವೇ ಇರಲಿಲ್ಲ. ಅರುಣ್ನ ತಾಯಿಯ ಮಾತುಗಳ ಪ್ರಕಾರ ಅರುಣ್ ತುಂಬಾ ಬುದ್ಧಿವಂತನಾಗಿದ್ದ. ಅವನು ಒಳ್ಳೆಯ ಕೈಕೆಲಸದವನಾಗಿದ್ದ. ಅವನು ಕಡಿಮೆ ಜಾಗದಲ್ಲಿಯೇ ಒಳ್ಳೆಯ ಮನೆಗಳನ್ನು ಕಟ್ಟುವಷ್ಟು ಬುದ್ಧಿವಂತ ಕೂಡ ಆಗಿದ್ದ. ಆ ಸುತ್ತಮುತ್ತಲಿದ್ದ ಎಲ್ಲ ಹಳ್ಳಿಯವರು ಅವನ ಈ ಸಾಮರ್ಥ್ಯವನ್ನು ನೋಡಿ ತುಂಬಾ ಮೆಚ್ಚಿಕೊಳ್ಳುತ್ತಿದ್ದರು. ಅವನು ತುಂಬಾ ಕಡಿಮೆ ಸಮಯದಲ್ಲಿಯೇ ಮನೆಯನ್ನು ತುಂಬಾ ಸುಂದರವಾಗಿ, ತುಂಬಾ ವೇಗವಾಗಿ ಕಟ್ಟಿ ಮುಗಿಸುತ್ತಿದ್ದ. ಅವನು ಸ್ವಲ್ಪ ಜಾಗ ಕೂಡ ವೇಸ್ಟ್ ಮಾಡುತ್ತಾ ಇರಲಿಲ್ಲ. ಸ್ವಲ್ಪ ಕಡಿಮೆ ಸಾಮಾನುಗಳನ್ನು ಕೂಡ ವೇಸ್ಟ್ ಮಾಡುತ್ತಿರಲಿಲ್ಲ. ಈ ವಿಷಯ ಬಡವರಿಗೆ ತುಂಬಾ ಸಹಾಯವಾಗಿತ್ತು. ಅವನು ತನ್ನ ಸಮಾಧಿಯಿಂದ ಒಂದು ಸುರಂಗ ಮಾರ್ಗವನ್ನು ಮಾಡಿ ಅದರಿಂದ ತಪ್ಪಿಸಿಕೊಂಡು ಹೋಗಿದ್ದ. ಈಗ ಎಲ್ಲರ ಮುಂದೆ ಒಂದೇ ಒಂದು ದೊಡ್ಡ ಪ್ರಶ್ನೆ, ಅದೇನೆಂದರೆ ಅವನಿಗೆ ಮರಣದಂಡನೆ ವಿಧಿಸಲಾಗಿತ್ತು. ಅವನಿಗೆ ನೇಣು ಹಾಕಿದ ಮೇಲೆ ಅವನು ಹೇಗೆ ಬದುಕಲು ಸಾಧ್ಯ? ಈ ಪ್ರಶ್ನೆ ಈಗ ಕುಮಾರ್ ಅವರಿಗೆ ಅರ್ಥವಾಗಿರಲಿಲ್ಲ. ಅವನಿಗೆ ಈಗ ತುಂಬಾ ಆಶ್ಚರ್ಯವಾಗಿತ್ತು. ನಂತರ ಅವನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿತ್ತು. ಆ ದಿನ ಅವನು ಸತ್ತೇ ಇರಲಿಲ್ಲ. ಸುಮನ್ನನ್ನು ಕುಮಾರ್ ಅವರು ಕೇಳುತ್ತಾರೆ, ಈಗ ಅರುಣ್ ಎಲ್ಲಿದ್ದಾನೆ? ಅವನು ಹೇಳಲು ಮೊದಲು ನಿರಾಕರಿಸಿದ. ಆಗ ಕುಮಾರ್ ಹೇಳುತ್ತಾರೆ, ಈ ವಿಷಯವನ್ನು ನಾನು ಯಾರಿಗೂ ಹೇಳುವುದಿಲ್ಲ. ನಾನು ಅವನನ್ನು ಅರೆಸ್ಟ್ ಕೂಡ ಮಾಡುವುದಿಲ್ಲ. ನೀನು ಧೈರ್ಯವಾಗಿ ನಿನ್ನ ಸ್ನೇಹಿತ ಎಲ್ಲಿದ್ದಾನೆ ಎಂದು ನನಗೆ ಹೇಳು. ಇದು ಕೇವಲ ನಮ್ಮ ಮಧ್ಯೆಯ ಸೀಕ್ರೆಟ್ ಆಗಿರುತ್ತದೆ ಎಂದು ಅವನು ಸುಮನ್ಗೆ ಮಾತು ಕೊಟ್ಟ. ನೀನು ನಿಜ ಹೇಳಿದರೆ ನಾನು ನಿನ್ನನ್ನು ಕೂಡ ಏನೂ ಮಾಡುವುದಿಲ್ಲ, ನಿನ್ನ ಮೇಲೆ ಕೂಡ ಯಾವುದೇ ಕೇಸ್ ಹಾಕುವುದಿಲ್ಲ ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿ ಈಗ ಕುಮಾರ್ನನ್ನು ಕರೆದುಕೊಂಡು ಆ ಸ್ಥಳಕ್ಕೆ ಹೋಗುತ್ತಾನೆ ಸುಮನ್. ಈಗ ಅರುಣನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಆತನಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಯಾಕೆಂದರೆ ಆತನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಬರುತ್ತಿದ್ದವು. ನಾನು ನನ್ನ ಕೈಯಾರೆ ನಾನೇ ಇವನಿಗೆ ನೇಣಿನ ಕುಣಿಕೆ ಹಾಕಿದ್ದೆ. ಅವನು ನಮ್ಮ ಮುಂದೆಯೇ ಸತ್ತು ಹೋಗಿದ್ದ. ಅವನ ಮೃತದೇಹವನ್ನು ನಾನೇ ಆ ಊರಿಗೆ ಕಳುಹಿಸಿಕೊಟ್ಟಿದ್ದೆ. ಅವನು ಹೇಗೆ ಬದುಕಲು ಸಾಧ್ಯ ಎಂದು ಈಗ ಅರುಣನ್ನು ನೇರವಾಗಿ ಕೇಳಿಯೇ ಬಿಟ್ಟ.
ನಾನು ನಿನಗೆ ನೇಣು ಹಾಕಿದ್ದೆ. ನಿನ್ನ ಶವವನ್ನು ನಿನ್ನ ಕುಟುಂಬಸ್ಥರಿಗೆ ನಾನೇ ಒಪ್ಪಿಸಿದ್ದೆ. ಆಗಿರಬೇಕಾದರೆ ನೀನು ಸತ್ತವನು ಹೇಗೆ ಬದುಕಿ ಬಂದೆ? ಇದು ಹೇಗೆ ಸಾಧ್ಯವಾಯಿತು ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕಿದರು ಕುಮಾರ್ ಅವರು. ಆಗ ಅರುಣ್ನ ಮುಖದಲ್ಲಿ ಒಂದು ಮಂದಹಾಸ ಕಾಣುತ್ತಿತ್ತು. ಅವನು ನಗುತ್ತಾ, ಸರ್ ಬನ್ನಿ ಕುಳಿತುಕೊಂಡು ಮಾತನಾಡೋಣ. ನಾನು ನಿಮಗೆ ಒಳ್ಳೆಯ ಟೀ ಮಾಡಿಕೊಡುತ್ತೇನೆ. ಅವರನ್ನು ಮನೆಯ ಒಳಗೆ ಕರೆದುಕೊಂಡು ಹೋಗಿ ಕೂರಿಸಿದನು. ಅರುಣನ್ನು ನೋಡಿದ ಕುಮಾರ್ಗೆ ಅನ್ನಿಸುತ್ತಿತ್ತು, ಇಲ್ಲಿ ಕೂಡ ಇವನು ಕೆಲಸ ಮಾಡುತ್ತಿದ್ದಾನೆ ಎಂದು. ಕುಮಾರ್ ಅವರಿಗೆ ನೀರು ಮತ್ತು ಟೀಯನ್ನು ರೆಡಿ ಮಾಡಿಕೊಟ್ಟನು ಅರುಣ್. ಅರುಣ್, ನಾನು ಟೀಯನ್ನು ಆಮೇಲೆ ಕುಡಿಯುತ್ತೇನೆ, ಆದರೆ ಮೊದಲು ನೀನು ನನಗೆ ಈ ಮಾತನ್ನು ಹೇಳು. ನೀನು ಹೇಗೆ ಬದುಕಿ ಬಂದೆ? ಇದು ಹೇಗೆ ಸಾಧ್ಯವಾಯಿತು ಎಂದು ಕುಮಾರ್ ಅವರು ತುಂಬಾ ಆಶ್ಚರ್ಯದಿಂದ ಕೇಳಿದರು. ಕುಮಾರ್ ಸರ್, ಅದು ಚಳಿಗಾಲ. ಆ ದಿನ ಚಳಿ ತುಂಬಾ ಜಾಸ್ತಿಯಾಗಿತ್ತು. ನಿಮಗೆ ಕೂಡ ಗೊತ್ತಲ್ಲ ಸರ್, ಮನುಷ್ಯ ಹೇಗೆ ಸಾಯುತ್ತಾನೆ ಎಂದು. ನಾನು ಸಣ್ಣವನಿದ್ದಾಗಲೂ ಯೋಗವನ್ನು ಅಭ್ಯಾಸ ಮಾಡುತ್ತಿದ್ದೆ ಮತ್ತು ನಾನು ಒಳ್ಳೆಯ ಈಜುಗಾರ ಕೂಡ. ನಾನು ನೀರಿನಲ್ಲಿ ಸುಮಾರು 10 ನಿಮಿಷಗಳ ಕಾಲ ಉಸಿರನ್ನು ಬಿಗಿ ಹಿಡಿದು ಕುಳಿತುಕೊಳ್ಳಬಲ್ಲೆ. ಈ ಉಪಾಯದಿಂದಲೇ ಆ ದಿನ ನಾನು ಬದುಕಿದ್ದೆ. ನೀವೆಲ್ಲರೂ ನನ್ನನ್ನು ಸತ್ತು ಹೋಗಿದ್ದಾನೆ ಎಂದು ಭಾವಿಸಿದ್ದೀರಿ. ಆಗ ಕುಮಾರ್ ಅವರು ತುಂಬಾ ಆಶ್ಚರ್ಯಪಟ್ಟರು. ಮತ್ತೆ ನಮಗ್ಯಾಕೆ ತಿಳಿಯಲಿಲ್ಲವಲ್ಲ? ಡಾಕ್ಟರ್ಗೆ ಕೂಡ ನೀನು ಬದುಕಿದ್ಯಾ ಅಂದು ಗೊತ್ತಾಗ್ಲಿಲ್ವಲ್ಲ? ಸರ್, ಅದೆಲ್ಲ ಯೋಗ ಶಕ್ತಿ. ನಾನು ಯೋಗ ನಿದ್ದೆಯಲ್ಲಿದ್ದೆ ಅಷ್ಟೇ. ಇನ್ನೆಲ್ಲವೂ ದೈವ ಇಚ್ಛೆ. ನನ್ನ ಕೈಯಿಂದ ಒಂದು ಹತ್ಯೆಯಾಗಿತ್ತು, ಆದರೆ ಅದು ನಾನು ಬೇಕೆಂದು ಮಾಡಿರಲಿಲ್ಲ. ಅವನು ಮಾಡಿದ ಕೆಲಸಕ್ಕೆ ಆ ರೀತಿಯಾದಂತಹ ತಪ್ಪು ನಡೆದು ಹೋಯಿತು. ನನ್ನನ್ನೇ ನಂಬಿ ಬಂದಿದ್ದ ನನ್ನ ಹೆಂಡತಿಯ ಮಾನಕ್ಕೆ ಕೈ ಹಾಕಿದ್ದ ಅವನು. ಅವನನ್ನು ನಾನು ದಂಡಿಸಲೆಂದೇ ಹೋಗಿದ್ದೆ. ಆದರೆ ವಿಧಿ ನನ್ನ ಕೈಯಿಂದ ಅವನು ಸತ್ತೇ ಹೋದ. ನಾನು ಬೇಕೆಂದು ಮಾಡಲಿಲ್ಲ ಸರ್ ಆ ಕೆಲಸವನ್ನು. ನಾನು ದೇವರ ಬಳಿ ಕೂಡ ಇದನ್ನೇ ಪ್ರಾರ್ಥಿಸುತ್ತಿದ್ದೆ. ದೇವರೇ, ನಾನು ಬೇಕೆಂದು ಒಬ್ಬ ಮನುಷ್ಯನನ್ನು ಕೊಲ್ಲಲಿಲ್ಲ. ಆದರೆ ಅವನು ಮಾಡಿದ ತಪ್ಪು ಎಷ್ಟು ದೊಡ್ಡದೆಂದು ನಿನಗೆ ಕೂಡ ತಿಳಿದಿದೆಯಲ್ಲವೇ? ನನ್ನನ್ನು ಕ್ಷಮಿಸಿ ಎಂದು ಪ್ರತಿದಿನ ನಾನು ಆ ದೇವರ ಬಳಿ ಕೇಳಿಕೊಳ್ಳುತ್ತಿದ್ದೆ. ನಾನು ಆ ದೇವರನ್ನು ತುಂಬಾ ನಂಬುತ್ತಿದ್ದೆ. ಆ ದೇವರ ಅನುಗ್ರಹದಿಂದಲೇ ನಾನು ಬದುಕಿ ಉಳಿದಿದ್ದೇನೆ. ನನ್ನ ಸ್ನೇಹಿತ ನನ್ನನ್ನು ನೋಡಲು ಜೈಲಿಗೆ ಬಂದಾಗ ನಾನು ಅವನಿಗೆ ಈ ಎಲ್ಲ ವಿಷಯವನ್ನು ತಿಳಿಸಿದೆ. ನನ್ನ ಶವ ಇಲ್ಲಿಗೆ ತೆಗೆದುಕೊಂಡು ಬಂದಾಗ ಆ ಸಮಾಧಿಯನ್ನು ಹೇಗೆ ನಿರ್ಮಿಸಬೇಕೆಂದು, ಒಂದು ವೇಳೆ ನಾನು ಕುಣಿಕೆಯಿಂದ ಬದುಕಿದರೆ ಸಮಾಧಿಯಿಂದ ಹೇಗೆ ತಪ್ಪಿಸಿಕೊಳ್ಳಬೇಕೆಂದು ನಾನು ಮೊದಲೇ ಪ್ಲಾನ್ ಮಾಡಿಕೊಂಡಿದ್ದೆ. ನೀವು ನನ್ನ ಮೃತದೇಹವನ್ನು ನನ್ನ ಊರಿಗೆ ಕಳಿಸಿಕೊಟ್ಟಾಗ ನನ್ನ ಸಮಾಧಿಯಿಂದ ನಾನು ಆ ರೀತಿ ಹೊರಗೆ ಬಂದೆ. ಸರ್, ಈಗ ನೀವು ಈ ನಿಜವನ್ನು ತಿಳಿದುಕೊಂಡ ನಂತರ ನೀವು ನನ್ನನ್ನು ಅರೆಸ್ಟ್ ಮಾಡಲು ಸಾಧ್ಯವಿಲ್ಲ. ನನಗೆ ಯಾವ ರೀತಿಯ ಶಿಕ್ಷೆಯನ್ನು ನೀಡಲು ಕೂಡ ಸಾಧ್ಯವಿಲ್ಲ. ಕಾನೂನಿನ ಪ್ರಕಾರ ನನ್ನ ಮೇಲೆ ನೀವು ಕೇಸ್ ಹಾಕಲು ಸಾಧ್ಯವಿಲ್ಲ. ಈ ಮಾತನ್ನು ಕೇಳಿದ ಕುಮಾರ್ ಅವರಿಗೆ ತುಂಬಾ ಆಶ್ಚರ್ಯವಾಗಿ ಅವರು ಅವನನ್ನೇ ನೋಡುತ್ತಿದ್ದರು. ಸರ್, ಒಂದು ಬಾರಿ ನೀವು ನನಗೆ ಮರಣದಂಡನೆಯನ್ನು ವಿಧಿಸಿದ್ದೀರಾ. ನಿಮ್ಮಗಳ ಪ್ರಕಾರ ನಾನು ಸತ್ತು ಹೋಗಿದ್ದೇನೆ. ನೀವು ಮತ್ತೆ ನನ್ನನ್ನು ಜೈಲಿಗೆ ಹಾಕುತ್ತೀರಾ? ನೀವು ಇನ್ನು ಸ್ವಲ್ಪ ದಿನದಲ್ಲಿಯೇ ರಿಟೈರ್ಡ್ ಕೂಡ ಆಗುತ್ತಿದ್ದೀರಾ. ಆದ್ದರಿಂದ ದಯವಿಟ್ಟು ಈ ಕೇಸನ್ನು ಇಲ್ಲಿಗೆ ಬಿಟ್ಟು ಬಿಡಿ. ಈ ರೀತಿಯಾದಂತಹ ಘಟನೆ ಸಾಧಾರಣವಾಗಿ ಯಾರಿಗೂ ನಡೆಯುವುದಿಲ್ಲ.
ಆದರೆ ಆ ದೇವರ ಅನುಗ್ರಹದಿಂದ ನನ್ನ ಜೊತೆ ಈ ರೀತಿ ನಡೆದಿದೆ. ನಾನು ಆ ಮರಣದ ಕುಣಿಕೆಯಿಂದಲೂ ತಪ್ಪಿಸಿಕೊಂಡು ಬಂದಿದ್ದೇನೆ. ದಯವಿಟ್ಟು ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ. ಕಾನೂನಿನ ಪ್ರಕಾರ ನಾನು ಸತ್ತು ಹೋಗಿದ್ದೇನೆ. ಆದರೆ ನನ್ನ ತಾಯಿಗೆ ಮತ್ತು ನನ್ನ ಹೆಂಡತಿ ಮಕ್ಕಳಿಗಾಗಿ ನನ್ನನ್ನು ಬದುಕಲು ಬಿಡಿ ಎಂದು ಅವನು ತುಂಬಾ ದೀನವಾಗಿ ಕೇಳಿಕೊಂಡ. ಸರ್, ನಾನು ಈ ಊರನ್ನು ಬಿಟ್ಟು ಬೇರೆ ಎಲ್ಲಾದರೂ ಹೊರಟು ಹೋಗುತ್ತೇನೆ, ನಮ್ಮ ಕುಟುಂಬದ ಸಮೇತ. ನಾನು ಇನ್ನೂ ಯಾವತ್ತೂ ಈ ರೀತಿಯಾದಂತಹ ತಪ್ಪನ್ನು ಮಾಡುವುದಿಲ್ಲ. ನನ್ನ ಹೆಸರನ್ನು ಕೂಡ ಬದಲಾಯಿಸಿಕೊಳ್ಳುತ್ತೇನೆ. ನನ್ನ ವೇಷಭೂಷಣವನ್ನು ಸಹ ಬದಲಾಯಿಸಿಕೊಳ್ಳುತ್ತೇನೆ. ಈಗ ಕುಮಾರ್ ಹೇಳುತ್ತಾರೆ, ನೀನು ಇವೆಲ್ಲವನ್ನು ಏನು ಮಾಡುವ ಅವಶ್ಯಕತೆ ನಿನಗಿರಲಿಲ್ಲ. ಯಾಕೆಂದರೆ ನಮ್ಮ ಕಾನೂನಿನಲ್ಲಿ ಒಮ್ಮೆ ಮರಣದಂಡನೆ ಶಿಕ್ಷೆ ವಿಧಿಸಿದ ನಂತರ ಆ ಶಿಕ್ಷೆಯಿಂದ ಆ ವ್ಯಕ್ತಿ ಬದುಕಿ ಉಳಿದರೆ ಅವನಿಗೆ ಬಿಡುಗಡೆಯಾಗುತ್ತದೆ. ಇನ್ನು ಅವನಿಗೆ ಮತ್ತೆ ಬೇರೆ ಯಾವುದೇ ಶಿಕ್ಷೆ ಆಗುವುದಿಲ್ಲ. ನಿನಗೆ ಸಾಯುವವರೆಗೂ ಮರಣದಂಡನೆ ಎಂದು ಶಿಕ್ಷೆ ಆಗಿರಲಿಲ್ಲ, ಕೇವಲ ಮರಣದಂಡನೆ ಅಷ್ಟೇ ಆಗಿತ್ತು. ಆದ್ದರಿಂದ ನೀನು ನಿನ್ನ ಹೆಸರನ್ನು ಬದಲಾಯಿಸಿಕೊಂಡು ಯಾರಿಗೂ ಕಾಣದ ರೀತಿ ಪೊಲೀಸ್ ಅವರ ಕಣ್ಣಿಗೆ ತಪ್ಪಿಸಿಕೊಳ್ಳುತ್ತಾ ಓಡಾಡುವ ಅವಶ್ಯಕತೆ ಇಲ್ಲ. ನೀನು ಧೈರ್ಯವಾಗಿ ನಿನ್ನ ಹೆಸರಿನಲ್ಲಿಯೇ, ನಿನ್ನ ಊರಿನಲ್ಲಿಯೇ ನಿನ್ನ ಪರಿವಾರದ ಜೊತೆ ಸಂತೋಷವಾಗಿ ಜೀವಿಸಬಹುದು. ಕೋರ್ಟಿನ ಪ್ರಕಾರ ನೀನು ಶಿಕ್ಷೆ ಅನುಭವಿಸಿದ್ದೀಯಾ. ಇಂದು ನೀನು ಬದುಕಿರುವುದು ಆ ದೈವಿಚ್ಛೆ. ಇನ್ನು ನೀನು ಯಾವುದಕ್ಕೂ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ನೀನು ನಿನ್ನ ಹೆಂಡತಿ ಮತ್ತು ನಿನ್ನ ತಾಯಿ ಮಕ್ಕಳ ಜೊತೆ ಸಂತೋಷವಾಗಿ ಜೀವಿಸು ಎಂದು ಹೇಳಿ ಕುಮಾರ್ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಈಗ ಅರುಣ್ ಕೂಡ ತಮ್ಮ ತಾಯಿ ಮತ್ತು ತನ್ನ ಹೆಂಡತಿ ಮಕ್ಕಳ ಬಳಿ ಹೋಗಿ ಅವರ ಜೊತೆ ಸಂತೋಷವಾಗಿ ಅವನ ಜೀವನವನ್ನು ಶುರು ಮಾಡಿದನು. ಅವನನ್ನು ನೋಡಿದ ಅವರ ತಾಯಿ ಮತ್ತು ಅವನ ಹೆಂಡತಿ ತುಂಬಾ ಸಂತೋಷಪಟ್ಟರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.